ಜೈ ಶ್ರೀರಾಮ್. ಹರ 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 ಬಜರಂಗ ಬಲಿ ಕಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೋಬೇಕು, ದಯಮಾಡಿ ಕೂತ್ಕೋಬೇಕು, ಹೇಳ್ಬಾರ್ದು, ದಯಮಾಡಿ ಕೂತ್ಕೋಬೇಕು, ಹೇಳ್ಬಾರ್ದು, ಹೇಳ್ಬಾರ್ದು. ಟ್ರಾಫಿಕ್ ಕ್ಲಿಯರ್ ಆಗ್ತಿದ್ದಂತಾನೆ ಎಲ್ರನ್ನು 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 ಬಿಡ್ತಾರೆ. ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಬೇಕು, ಯಾರು ಹೇಳ್ಬಾರ್ದು, ದಯಮಾಡಿ ಕೂತ್ಕೊಳ್ಳಿ, ಅಲ್ಲೆಲ್ಲ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಲ್ಲಿ. ನಿಖಿಲ್ ಕುಮಾರಸ್ವಾಮಿ ಅವ್ರ ಈ ಕಡೆ ಬಿಡಿ, ನಿಖಿಲ್ ಅವ್ರ ಈ ಕಡೆ ಬಿಡಿ.
ಇವತ್ತು ಯಾವ ರೀತಿಯಾದಂತ ಷಡ್ಯಂತ್ರಗಳನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಒಂದೇ ನಿಮಿಷ ದಯವಿಟ್ಟು ವಿಜಯೇಂದ್ರ ಅವರು ಮತ್ತೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ವಿನಂತಿ ಮಾಡ್ತಾ ಇದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಒಂದೇ ನಿಮಿಷ ಕೂತ್ಕೊಳ್ತಿ, ಎಲ್ಲ ಕೂತ್ಕೊಳ್ಳಿ. ಇವರೇ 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 ಕೂತ್ಕೊಳ್ಳಿ, ಅಲ್ಲೆಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಎಲ್ಲ ಹಿಂದೆ ಸರ್ಕೊಳ್ಳಿ, ಹಿಂದೆ ಸರ್ಕೊಳ್ಳಿ. ನಮ್ಮ ನಮ್ಮ ಸೋದರಿಯ ಸೋದರಿಯರೆಲ್ಲ ಇದ್ದಾರೆ, ಹಿಂದೆ ಕೂತ್ ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ, ಇವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಏ ಅಣ್ಣ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಏ ಇವರೇ ನೀವು ಮೂರ್ ಜನ ಕೂತ್ಕೋಬಹುದು. ಏ ಅಲ್ಲಿ ಇಲ್ಲಿ ಕೇಳಿ. ಏ ಅಣ್ಣ ಅಣ್ಣ ಕೂತ್ಕೊಳ್ಳಿ.
ದಯಮಾಡಿ ಎಲ್ಲ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ದಯಮಾಡಿ ತಾಳ್ಮೆಯಿಂದ ಕುತ್ಕೊಂಡ್ರಣ್ಣ, ಕುತ್ಕೊಳ್ಳ.